ಹಲೋ, ನಮಸ್ಕಾರ. Welcome back to Shalu's Way of Life. ಎಲ್ಲರೂ ಚೆನ್ನಾಗಿದ್ದೀರಾ? ಬಹಳ ದಿನಗಳ ನಂತರ ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ಮಳೆಗಾಲ ಆರಂಭವಾಗಿದೆ. ನಮ್ಮ ಕಡೆ ಎಲ್ಲ ಬೀಚ್ ನೋಡಲಿಕ್ಕೆ ಬಹಳ ಸುಂದರವಾಗಿರುತ್ತೆ, ಅಷ್ಟೇ ಅಪಾಯ ಕೂಡ ಇರುತ್ತೆ. ನಾನಿವತ್ತು ನನ್ನ ಫೇವರೇಟ್ ಮಟ್ಟು ಬೀಚಿಗೆ ಬಂದಿದ್ದೇನೆ. ಬಹಳಷ್ಟು ಬೀಚ್ಗಳಿವೆ, ಪಡುಬಿದ್ರೆ, ಕಾಪು, ಮಟ್ಟು, ಮಲ್ಪೆ, ಪಡುಗೆರೆ ಎಲ್ಲ ತುಂಬ ಬೀಚ್ ಇವೆ. ಆದರೆ ನನ್ನ ಫೇವರೇಟ್ ಈ ಮಟ್ಟು ಬೀಚ್. ಮಟ್ಟು ಬೀಚ್ ಯಾಕೆ ಅಂತ ಹೇಳಿದ್ರೆ, ಈ ಉತ್ತರೆ ರೋಡ್ ಉಂಟು, ಈ ರೋಡ್ ಸೈಡಲ್ಲಿ ಈ ಬೀಚ್ ಉಂಟು. ನಿಮಗೆ ಈಗ ಈ ಮಟ್ಟು ಬೀಚನ್ನು ನಾನು ತೋರಿಸ್ತೇನೆ, ನೀವು ನೋಡಿ ಎಂಜಾಯ್ ಮಾಡಿ. ಸಮುದ್ರ ಈ ಮಳೆಗಾಲದಲ್ಲಿ ನೋಡಿ ಈ ಥರ ಕಾಣುತ್ತೆ. ಭಾಳಷ್ಟು ಅಪಾಯ, ಅಂದರೆ ತುಂಬ ಡೇಂಜರ್, ನೀರಿಗೆಲ್ಲ ಇಳಿಲಿಕ್ಕಿಲ್ಲ, ಈಗ ಮೇಲಿಂದ ನೋಡಬೇಕು. ಆದರೆ ನೋಡಲಿಕ್ಕೆ ಮಾತ್ರ ತುಂಬ ಸುಂದರವಾಗಿ ಕಾಣುತ್ತೆ.
ಹಲೋ, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? Welcome to Shalu's Way of Life.
<laughs> ಬೆಂಗಳೂರಲ್ಲಿ ಕುತ್ಕೊಂಡು ಉಡುಪಿಯ ಬೀಚನ್ನು ನೋಡೋದು, ಸಮುದ್ರವನ್ನು ನೋಡೋದು.
ಹೌದೌದು.
ಮನೀಶ್ ಮಿಸ್ ಮಾಡ್ತಾ ಇದ್ದಾನೆ ಬೀಚನ್ನೆಲ್ಲ.
ತುಂಬಾ.
ಅವನಿಗೆ ಈ ಮಟ್ಟು ಬೀಚಲ್ಲಿ ಈ ಒಂದು ರೋಡಲ್ಲಿ ಹೋಗುದಂದ್ರೆ ಭಾಳ ಇಷ್ಟ, ಬೈಕ್ ರೈಡ್ ಮಾಡೋದಂದ್ರೆ ಭಾಳ ಇಷ್ಟ.
ಹಾಯ್.
ಈ ಥರ ಇಲ್ಲಿ ಕಲ್ಲಲ್ಲಿ ನೀರಿಗೆ ಇಳಿಯದೆ ಇಲ್ಲಿ ಕೂತ್ಕೊಂಡು ಇಲ್ಲಿ ಆ ಸಮುದ್ರದ ಈ ಅಲೆಗಳನ್ನು ನೋಡಿದ್ರೆ ಉಂಟಲ್ಲ, ಮನಸ್ಸಿಗೆ ತುಂಬ ನೆಮ್ಮದಿ ಸಿಗುತ್ತೆ, ಮನಸ್ಸು ಶಾಂತವಾಗುತ್ತೆ. ಟೆನ್ಷನ್ ಎಲ್ಲ ಇದ್ದರೆ ಎಲ್ಲ ಮಾಯ ಆಗ್ತದೆ. ಆ ಸಮುದ್ರದ ಅಲೆಗಳ ಒಂದು ಶಬ್ದ ಕೇಳಲಿಕ್ಕೆ ತುಂಬ ಖುಷಿ ಆಗ್ತದೆ, ಮ್ಯೂಸಿಕ್ ಕೇಳಿದಾಗೆ ಆಗ್ತದೆ. ನನಗಂತೂ ತುಂಬ ಇಷ್ಟ, ಎಲ್ಲರಿಗೂ ಇಷ್ಟ. ಕೆಲವರಿಗೆ ಬರಲಿಕ್ಕೆ ಆಗೋದಿಲ್ಲ, ಅವರು ವಿಡಿಯೋ ನೋಡಿ. ಬರಲಿಕ್ಕೆ ಆದವರು ಇಲ್ಲಿ ಒಮ್ಮೆ ಬನ್ನಿ, ಬಂದು ಈ ಬೀಚಿನ ಸೌಂದರ್ಯವನ್ನು ನೋಡಿ ದೂರದಿಂದ ನಿಂತ್ಕೊಂಡು. ಪುನಃ ಹೇಳ್ತಾ ಇದ್ದೆ, ನೀರಿಗೆ ಮಾತ್ರ ಇಳಿಬೇಡಿ. ಭಾಳಷ್ಟು ಮಂದಿ ದೂರದ ಊರಿಂದೆಲ್ಲ ಬರ್ತಾರೆ, ಅವರಿಗೆ ಗೊತ್ತಾಗೋದಿಲ್ಲ ನೀರಿಗೆ ಇಳಿಬಾರ್ದಂತ. ಇಲ್ಲಿ ಬಂದು ನೀರಿಗೆ ಇಳಿತಾರೆ. ಅಂದರೆ ಇವಾಗ ಈ ಅಲೆಗಳು ತುಂಬ ಜೋರಾಗಿರ್ತದೆ, ಸಮುದ್ರ ತುಂಬ ಜೋರಿರ್ತದೆ. ಅಂದರೆ ಮಳೆಗಾಲಕ್ಕೆ ನೀರು ತುಂಬ ಮೇಲೆ ಬರುತ್ತೆ, ರೋಡ್ ತನಕ ಬರುತ್ತೆ. ಹಾಗೆ ಯಾವಾಗ ಜಾಸ್ತಿ ಆಗುತ್ತೆ, ಯಾವಾಗ ಕಮ್ಮಿ ಆಗ್ತದೆ ನಮಗೆ ಗೊತ್ತಾಗೋದಿಲ್ಲ. ಹಾಗೆ ಮತ್ತು ಅದಕ್ಕೆ ಸಿಕ್ಕಾಕ್ಕೊಂಡ್ರೆ ಮತ್ತು ಜೀವ ಹೋಯ್ತು, ಹೋದ ಜೀವ ಹಿಂದೆ ಬರೋದಿಲ್ಲ. ಈ ಯಂಗ್ಸ್ಟರ್ಸ್ ಎಲ್ಲ ಭಾಳಷ್ಟು ಮಂದಿ ಈ ಥರ ಬೀಚಲ್ಲಿ ಸ್ನಾನ ಮಾಡಲಿಕ್ಕೆ ಇಳಿದು ಜೀವವನ್ನು ಕಳ್ಕೊಳ್ತಾರೆ. ನಮ್ಮ ಜೀವ ಅಮೂಲ್ಯ. ನಮ್ಮ ತಂದೆ ತಾಯಿ, ನಮ್ಮ ಕುಟುಂಬದವರು ನಮ್ಮನ್ನು ಕಾದುಕೊಂಡಿರ್ತಾರೆ. ಹಾಗೆ ಸ್ವಲ್ಪ ಜಾಗ್ರತೆ ಮಾಡಿ. ತಿಮಿಂಗಿಲ ಎಂಬ ಮೀನಿದೆಯಲ್ಲ, ಅದರದ್ದು ಬುರುಡೆ ನಮ್ಮ ಈ ಮಟ್ಟು ಬೀಚಿಂದ ಪಡುಕೆರೆ ಬೀಚಿಗೆ ಹೋಗುವ ದಾರಿಯಲ್ಲಿದೆ. ಲೆಫ್ಟ್ ಸೈಡಲ್ಲಿ, ಬೀಚ್ ಸೈಡಲ್ಲಿ ಇದನ್ನು ಇಟ್ಟಿದ್ದಾರೆ ನೋಡಿ. ತಿಮಿಂಗಿಲ ನೋಡುವಾಗಿಲ್ಲ, ಅದರ ತಲೆ ಬುರುಡೆಯನ್ನು ಹತ್ತಿರದಿಂದ ನೋಡ್ಬೋದು ನೋಡಿ. ಈ ಥರ ಇದೆ. ಭಾಳ ಸಮಯದಿಂದ ಇಲ್ಲೇ ಇದೆ ಎಲ್ಲ. ಅದಕ್ಕೆ ಸರಿಯಾಗಿ ಕಟ್ಟಿ ಎಲ್ಲ ಇಟ್ಟಿದ್ದಾರೆ. ಇವಾಗ ನಾವು ಪಡುಕೆರೆ ಬೀಚಲ್ಲಿದ್ದೇವೆ. ಈ ಪಡುಕೆರೆ ಬೀಚ್ ಇದು. ಅಲ್ಲಿ ನಾವು ಮಟ್ಟು ಬೀಚಲ್ಲಿ ಇದ್ದೆವು, ಇವಾಗ ಇಲ್ಲಿ ಪಡುಕೆರೆ ಬೀಚಿಗೆ ಬಂದೆವು.
ನೋಡಿದ್ದೀರಲ್ಲ ನಮ್ಮ ಸಮುದ್ರವನ್ನು, ಎಷ್ಟು ಸುಂದರವಾಗಿದೆ. ಈ ಒಂದು ಮಳೆಗಾಲಕ್ಕೆ ಈ ಸಮುದ್ರ ಭಾಳಷ್ಟು ಸುಂದರವಾಗಿ ಕಾಣುತ್ತೆ. ಅಂದರೆ ಈ ಅಲೆಗಳೆಲ್ಲ ಮೇಲೆ ತನಕ ಬರುತ್ತವೆ, ಅದೆಲ್ಲ ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ದೂರದಿಂದ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ದಯಮಾಡಿ ನೀರಿಗೆ ಇಳಿಬೇಡಿ. ಸಮಯದಲ್ಲಿ ನೀರಿಗೆ ಇಳಿಯುವುದು ತುಂಬ ಡೇಂಜರ್. ಯಾಕಂದರೆ ಯಾವಾಗ ಯಾವ ರೀತಿ ಅಲೆಗಳು ಬರ್ತವೆ ಅಂತ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಈ ಮಲ್ಪೆಯಲ್ಲೆಲ್ಲ ಬೇಲಿಯನ್ನು ಹಾಕಿದ್ದಾರೆ. ಇನ್ನು ಮುಂದೆ ಇಲ್ಲಿ ಕೂಡ ಬೇಲಿ ಹಾಕ್ಬೋದು. ತುಂಬ ಮಂದಿ ಇಳಿತಾ ಇದ್ದಾರೆ ನೀರಿಗೆ. ಯಾರಾದರೂ ನೀವು ನೀರಿಗೆ ಇಳಿಬೇಡಿ ಅಂತ ಹೇಳಿದರೆ ದಯಮಾಡಿ ಕೇಳಿ. ಜೀವ ಅಮೂಲ್ಯ, ಜೀವವನ್ನು ಕಾಪಾಡಿ. ವಿಡಿಯೋ ಎಂಡ್ ಮಾಡ್ತೇನೆ. ನಮ್ಮ ಈ ಇವತ್ತಿನ ವಿಡಿಯೋ ನೋಡಿ ನೀವು ಎಂಜಾಯ್ ಮಾಡಿದ್ದೀರಂತ ಭಾವಿಸ್ತೇನೆ. ವಿಡಿಯೋ ಫುಲ್ ನೋಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಒಂದು ಲೈಕ್ ಅಂತೂ ಕೊಡಲೇಬೇಕಲ್ಲ, ಒಂದು ಲೈಕ್ ಕೊಡಲಿಕ್ಕೆ ಮರಿಬೇಡಿ. Thank you. ಸಿಗುವ ಇನ್ನೊಂದು ಹೊಸ ವಿಡಿಯೋದಲ್ಲಿ. Bye bye.